ಭೂಮಿಯನ್ನ ಜಿಂದಾಲ್ ಕಂಪನಿಗೆ ಮಾರಾಟ ಮಾಡದಂತೆ ರೈತ ಸಂಘದ ಅಧ್ಯಕ್ಷರಾದ HR Basavarajappa ಒತ್ತಾಯಿಸಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಎಕರೆಗೆ 3 ಕೋಟಿ ಬೆಲೆ ಬಾಳುವ ಸರ್ಕಾರಿ ಭೂಮಿಯನ್ನ 2 ಲಕ್ಷಕ್ಕೆ ಮಾರಾಟ ಮಾಡುವ ತೀರ್ಮಾನ ಸರಿಯಿಲ್ಲ. ಸಾರ್ವಜನಿಕ ಆಸ್ತಿಯನ್ನ ಬಹುತೇಕ ಉಚಿತವಾಗಿ ಮಾರಾಟ ಮಾಡಲು ಹೊರಟಿದ್ದಾರೆ. ಉದ್ಯೋಗ ಸೃಷ್ಟಿಯ ನೆಪ ಹೇಳಿ ಮಂಕುಬೂದಿ ಎರಚುತ್ತಿದ್ದಾರೆ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಬಂಡವಾಳಶಾಹಿಗಳಿಂದ ರೈತರಿಗೆ ಯಾವುದೇ ಪ್ರಯೋಜನವಿಲ್ಲ. ಕೈಗಾರಿಕೀಕರಣದ ಹೆಸರಲ್ಲಿ ರೈತರ ಭೂಮಿ ಕಬಳಿಸ್ತಾ ಇದ್ದಾರೆ. ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ರೈತರ ವಿರುದ್ಧ ಪರೋಕ್ಷವಾಗಿ ಮಾತನಾಡಿದ್ದಾರೆ ಎಂದು ಕುಟುಕಿದ್ರು.
1,22,000ಕ್ಕೆ ಯಾಕೆ ಕೊಟ್ಟರು ಅಂತ ನಮ್ಮ ಪ್ರಶ್ನೆ. ಪುಕ್ಷಟ್ಟೆ ಕೊಡ್ಬೋದಾಗಿತ್ತು. 1,22,000ಕ್ಕೆ ಏನಾದ್ರು ಬೆಲೆ ಇದೆಯಾ ಅಂಥೇಳಿ ನಾವು ಸರ್ಕಾರಕ್ಕೆ ಮೊದಲನೇ ಪ್ರಶ್ನೆ ಮಾಡ್ತಾಯಿದ್ದೀವಿ. ಅಲ್ಲಿ 1 ಎಕರೆ 3 ಕೋಟಿ ಬೆಲೆ ಇದೆ. ಅಲ್ಲಿ ಬಳ್ಳಾರಿ ಇದರೊಳಗಡೆ 1 ಎಕರೆಗೆ 3 ಕೋಟಿ. ಆ ಭೂಮಿಯಲ್ಲಿ 65% ಓರಿದೆ. 65% ಅಂದರೂ ಪೂರ್ತಿ ಬಗದ್ರೆ ದುಡ್ಡೇ ಬರೋದು. ಮತ್ತೇನಲ್ಲೇನು ಕಬ್ಬಣದ ಅದ್ರ ಬಂತು ಅಂತ ಅಂದರೆ ಪೂರ್ತಿ ಕ್ಯಾಶೇ ಸಿಗೋದಲ್ಲಿ, ಸಂಪತ್ತೇ ಸಿಗೋದು, ಆ ಭೂಮಿಲಿ ಸಂಪತ್ತೇ ಸಿಗೋದು. ಇವತ್ತು 3 ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಭೂಮಿನ 1,22,000ಕ್ಕೆ ಕೊಟ್ಟಿರ್ತಕ್ಕಂಥದ್ದು ಈ ಸರ್ಕಾರ ಯಾರ ಪರವಾಗಿದೆ ಅಂತ ಹೇಳಿ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿತ್ತು. ಒಂದು ಕಡೆ ಬಡವ್ರ ಪರ ಇದ್ದೀವಿ, ಬಡವರಿಗೆ ನಾವು ಪರಿಹಾರಗಳನ್ನು ಕೊಡ್ತಾ ಇದ್ದೀವಿ, ಬಡವರಿಗೆ ಸವಲತ್ತುಗಳನ್ನು ಕೊಡ್ತಾ ಇದ್ದೀವಿ ಅಂತ ಒಂದು ಕಡೆ ಭಾಷಣ ಮಾಡ್ತಾರೆ. ಇನ್ನೊಂದು ಕಡೆ ಸಂಪೂರ್ಣ ಬಂಡವಾಳಶಾಹಿಗಳ ಕೈಗೊಂಬೆಯಾಗಿ ಬಂಡವಾಳಶಾಹಿಗಳ ಪರವಾಗಿ ಇವತ್ತು 3,667 ಎಕರೆ ಭೂಮಿನ ಇವತ್ತು ಕೊಟ್ಟಿರ್ತಕ್ಕಂಥದ್ದು ಸಂಪೂರ್ಣ ಬಂಡವಾಳಶಾಹಿಗಳ ಪರ. ಆಮೇಲೆ ಹೈಕೋರ್ಟ್ ಆದೇಶ ಆಗಿದೆ, ಅದಕ್ಕೆ ನಾವು ಕೊಟ್ಟಿದ್ದೀವಿ ಅಂತ MB Patil ಹೇಳ್ತಾರೆ. ಜನರು ಹೆಂಗೆ ದಾರಿ ತಪ್ಪಿಸ್ತಾರೆ ಅಂದರೆ, ಹೈಕೋರ್ಟ್ ಆದೇಶ ಆದರೆ ರಾಜ್ಯ ಸರ್ಕಾರಕ್ಕೆ ಬೆಲೆ ನಿಗದಿ ಮಾಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರ ಕೊಟ್ಟಿದೆ. ಬೆಲೆ ನಿಗದಿ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಇದೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಬಕ್ಕಸ ಹಣ ಇಲ್ಲ, ಹಣ ಇಲ್ಲ, ಹಣ ಇಲ್ಲ ಅಂಥೇಳಿ ಜನರನ್ನ ಕೊಳ್ಳೆ ಹೊಡಿತೀರಿ. ಎಲ್ಲ ಮೂಲದಾಗೂ ಕೂಡ ತೆರಿಗೆ ಹೆಚ್ಚು ಮಾಡ್ತೀರಿ, ನೀರಿನ ತೆರಿಗೆ ಹೆಚ್ಚು ಮಾಡ್ತೀರಿ, ಬಸ್ಸಿನ ತೆರಿಗೆ ಹೆಚ್ಚು ಮಾಡ್ತೀರಿ, ಪೆಟ್ರೋಲ್ದು ಡೀಸೆಲ್ ಹೆಚ್ಚು ಮಾಡ್ತೀರಿ, ಇವತ್ತು ಸ್ಟಾಂಪ್ ಡ್ಯೂಟಿ ಹೆಚ್ಚು ಮಾಡ್ತೀರಿ, ರಿಜಿಸ್ಟ್ರೇಷನ್ ಡ್ಯೂಟಿ ಹೆಚ್ಚು ಮಾಡ್ತೀರಿ. ಯಾವುದನ್ನು ಬಿಟ್ಟಿಲ್ಲ. ಜನಸಾಮಾನ್ಯರಿಗೆ ತೆರಿಗೆ ಹೊರೆ ಹೆಚ್ಚು ಮಾಡಲಿಕ್ಕೆ, ಸಂಪತ್ತು ಕ್ರೋಢೀಕರಣಕ್ಕೆ ಯಾವ ಬಾಬ್ನಲ್ಲೂ ಕೂಡ ಇವತ್ತು ಬಿಟ್ಟಿಲ್ಲ. ಇವತ್ತು ಅಷ್ಟು ಸಂಪತ್ತು ಯಾರಿಗೂ ಹೊರಗೆ ಹೆಚ್ಚಿಗೆ ಹಾಕದೇ ಬೇಡ. ಇವ್ರ ಹತ್ರನೇ ಇವತ್ತು ಕೋಟಿಗಟ್ಟಲೆ ಎಕರೆಗೆ ವಸೂಲಿ ಮಾಡಿದರೆ ಬರೀ 1 ಕೋಟಿ ಮಾಡಿದ್ರೂ 3600 ಕೋಟಿ ಬರುತ್ತೆ ಇವತ್ತು ಭೂಮಿಗೆ. ರೈತರ ಹತ್ರ ಗನ್ ಪಾಯಿಂಟಲ್ಲಿ ಪೊಲೀಸ್ ಬಲ ಉಪಯೋಗಿಸಿ ಎಲ್ಲ ಉಪಯೋಗಿಸಿ ರೈತರ ಹತ್ರ ಕಿತ್ಕೊಂತೀರಿ 6 ಕಾಸಿಗೆ 3 ಕಾಸಿಗೆ. ಅವರಿಗೆ ಕೊಡಲ್ಲ ಅಂದ್ರೂ ಬಲವಂತವಾಗಿ ಸ್ವಾಧೀನ ಮಾಡಿ ಕೇಳ್ತೀರಿ, ಬಲವಂತವಾಗಿ ಸ್ವಾಧೀನ ಕಾಯ್ದೆಯಲ್ಲಿ. ಇವತ್ತು ರೈತರಿಗೆ ಕೊಡ್ರಿ, ನಾವು 25 ಲಕ್ಷ ಎಕರೆ ಕೊಡ್ತೀವಿ, ತಯಾರಿದ್ದೀವಿ. ನಾವು ಚಿನ್ನ ಬೆಳಿತೀವಿ, ಇವು ಚಿನ್ನ ಭೂಮಿಯಿಂದ ಹೊರ ತೆಗೆದ್ರು ನಾವು ಮೇಲ್ಗಡೆ ಚಿನ್ನ ಬೆಳಿತೀವಿ. ಇವ್ರು ಭೂಮಿ ಅಗದು ತೆಗಿತಾರೆ ಇವರು, ನಾವು ಮೇಲ್ಗಡೆ ಭೂಮಿಯಿಂದ ಮೇಲ್ಗಡೆ ಚಿನ್ನ ಬೆಳೆದು ಈ ದೇಶದ ಜನರಿಗೆ ಕೊಡ್ತೀವಿ ನಾವು. ಹಿಂದೆ BJP ಸರ್ಕಾರ ಇದ್ದಾಗ ಕೊಡಕ್ಕೆ ಹೊರಟಾಗ ಇವರೇ ವಿರೋಧ ಮಾಡಿದರು, ನಾಚಿಕೆಗೇಡು. ಅವತ್ತು ಪ್ರಬಲವಾಗಿ ವಿರೋಧ ಮಾಡಿ ಇವತ್ತು ಕೊಡ್ತೀರಿ ಅಂತಂದರೆ ನಾಚಿಕೆ ಆಗ್ಬೇಕು ನಿಮಗೆ. ಮಾನ ಮರ್ಯಾದೆ ಇದ್ದರೆ ನೀವು ಇವತ್ತು ಭೂಮಿ ಕೊಡಲ್ಲ, ನೀವು ವಿರೋಧ ಮಾಡಿದವರು.